Channapatna, Sandur, Shiggaon ಈ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆಯ ಭಾಗವಾಗಿ ಮತದಾನ ನಡೀತಾ ಇದೆ. ಕೆಲವೇ ಹೊತ್ತಲ್ಲಿ ಮತದಾನ ಮುಕ್ತಾಯವಾಗುತ್ತೆ. ನವೆಂಬರ್ ಇಪ್ಪತ್ತ ಮೂರನೆಯ ತಾರೀಕು ಫಲಿತಾಂಶ ಪ್ರಕಟ ಆಗುತ್ತೆ. ನಿಖಿಲ್ ಕುಮಾರಸ್ವಾಮಿ ತಂದೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ಸಚಿವ ಜಮೀರ್ ಅಹಮದ್ ಖಾನ್ ಕೊಟ್ಟಂತಹ ಹೇಳಿಕೆಯಿಂದ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯಲ್ಲಿ ಪರಿಣಾಮ ಆಗಿದೆಯಾ? ಕುಮಾರಸ್ವಾಮಿ ಮೈಬಣ್ಣದ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಮಾತಿನಿಂದ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರಸ್ವಾಮಿಗೆ ಲಾಭ ಆಗಿದೆಯಾ? ಕಾಂಗ್ರೆಸ್ಗೆ ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ಚನ್ನಪಟ್ಟಣದಲ್ಲಿ ಹಿನ್ನಡೆ ಆಗಿದೆಯಾ? ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಚನ್ನಪಟ್ಟಣದಲ್ಲಿ ಒಕ್ಕಲಿಗ ಮತ ಸಮೀಕರಣಕ್ಕೆ ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ಅನುಕೂಲವಾಗಿದೆಯಾ? ಚನ್ನಪಟ್ಟಣದಲ್ಲಿ ಒಕ್ಕಲಿಗ ಮತಗಳು ಕಾಂಗ್ರೆಸ್ನಿಂದ ದೂರ ಆಗಿದೆಯಾ? ಅಂದರೆ ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಖಾನ್ ಹೇಳಿಕೆಯ ಕಾರಣದಿಂದಾಗಿ ಚುನಾವಣಾ ಫಲಿತಾಂಶದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಕಾಂಗ್ರೆಸ್ಗೆ ಹಿನ್ನಡೆಯಾಗುತ್ತಾ? ವಸತಿ, ಅಲ್ಪಸಂಖ್ಯಾತ ಮತ್ತು ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್ ತಮ್ಮ ಒಂದು ಕಾಲದ ಚಡ್ಡಿ ದೋಸ್ತ್ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ, ಅವರ ಮೈ ಬಣ್ಣದ ಬಗ್ಗೆ ಕೊಟ್ಟಂತಹ ಹೇಳಿಕೆ ಖಂಡನೀಯ. ಇದು ವರ್ಣಭೇದ ಅಥವಾ ರೇಸಿಸಂ ಎನ್ನುವುದರಲ್ಲಿ ಯಾವುದೇ ಸುಳ್ಳಿಲ್ಲ. ರೇಸಿಸಂ ಇದು ವರ್ಣಭೇದ, ಖಂಡನೀಯವಾದಂತಹ ಹೇಳಿಕೆಯನ್ನ ಜಮೀರ್ ಅಹಮದ್ ಖಾನ್ ಕೊಟ್ಟಿದ್ದಾರೆ. ಜನಿಸುವಂತಹ ಪ್ರತಿ ಮಗು ಕೂಡ ತನ್ನ ಮೈಬಣ್ಣವನ್ನು ನಿರ್ಧಾರ ಮಾಡ್ಕೊಂಡು ಹುಟ್ಟಲ್ಲ, ಬಿಳಿ ಬಣ್ಣ ಬೇಕು ಅಥವಾ ಕಪ್ಪು ಬಣ್ಣ ಬೇಕು ಅಂತ ಹೇಳಿ. ಸೊ ಆ ಹಿನ್ನೆಲೆಯಲ್ಲಿ ಜಮೀರ್ ಅಹಮದ್ ಖಾನ್ ಕೊಟ್ಟಂತ ಹೇಳಿಕೆ ಖಂಡನೀಯ. ಕುಮಾರಸ್ವಾಮಿ ಮೈಬಣ್ಣ ಸಂಬಂಧ ತಾವು ಆಡಿದ ಮಾತಿನ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ತಮ್ಮನ್ನ ಕುಮಾರಸ್ವಾಮಿ ಕುಳ್ಳ ಅಂತ ಕರೀತಾ ಇದ್ರು, ನಾನು ಕರಿಯಣ್ಣ ಅಂತ ಕರೀತಿದ್ದೆ ಅಂಥೇಳಿ ಸಮಜಾಯಿಷಿಯನ್ನು ಕೊಟ್ಟಿದ್ದಾರೆ. ಕರಿಯ ಕುಮಾರಸ್ವಾಮಿ ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಜಮೀರ್ ಅಹಮದ್ ಖಾನ್ ಕೊಟ್ಟಿರುವಂತಹ ಹೇಳಿಕೆಯನ್ನು ಖಂಡಿಸಿ ಮೈಬಣ್ಣ ನಿಂದನೆಯನ್ನ ಮಾಡಿದ್ದಾರೆ ಅಂತೇಳಿ ಆರೋಪಿಸಿ ರಾಜ್ಯ ಒಕ್ಕಲಿಗರ ಸಂಘ ಕೂಡ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನ ಸರ್ಕಾರದಿಂದ, ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆಯೂ ಆಗ್ರಹಿಸಿದೆ. ಇತ್ತ ಜೆಡಿಎಸ್ನ ಶಾಸಕರು, ಪದಾಧಿಕಾರಿಗಳು, ಕಾರ್ಯಕರ್ತರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಮತದಾನ ದಿನವಾದ ಇವತ್ತು ಈ ಜೆಡಿಎಸ್ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂಥದ್ದು ವಿಶೇಷ. ಅದರ ಜೊತೆಗೆ ಬಿಜೆಪಿಯ ದೆಹಲಿ ನಾಯಕರು ಜೊತೆಗೆ ರಾಜ್ಯದ ಬಿಜೆಪಿಯ ನಾಯಕರು ಕುಮಾರಸ್ವಾಮಿ ಅವರನ್ನ ಜಮೀರ್ ಅಹಮದ್ ಖಾನ್ ಕರಿಯಾ ಕುಮಾರಸ್ವಾಮಿ ಅಂತೇಳಿ ಕರೆದಿದ್ದನ್ನು ಖಂಡಿಸಿ ಟ್ವೀಟ್ ಅನ್ನು ಕೂಡ ಮಾಡಿದ್ದಾರೆ, ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ದಾರೆ, ಆ ಹೇಳಿಕೆಗೆ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಅಪ್ಪ ಎಚ್ ಡಿ ಕುಮಾರಸ್ವಾಮಿ ಮತ್ತು ಅಜ್ಜ ಎಚ್ ಡಿ ದೇವೇಗೌಡ ಠಿಕಾಣಿ ಹೂಡಿ ಅಪ್ಪ, ಮಗ, ಮೊಮ್ಮಗ ಈ ಮೂರು ತಲೆಮಾರು ಚನ್ನಪಟ್ಟಣದಲ್ಲಿ ಅಬ್ಬರದ ಪ್ರಚಾರ ಕೈಗೊಂಡಂತಹ ಸಂದರ್ಭದಲ್ಲಿ ಚನ್ನಪಟ್ಟಣದಲ್ಲಿ ಪ್ರಚಾರದ ಕಾವು ಏರಿದ್ದ ಹೊತ್ತಲ್ಲಿ ಜಮೀರ್ ಅಹಮದ್ ಖಾನ್ ಕೊಟ್ಟಂತಹ ಹೇಳಿಕೆ ಕರಿಯಾ ಕುಮಾರಸ್ವಾಮಿ ಅಂತೇಳಿ ಅದು ಜೆ ಡಿ ಎಸ್ಗೆ ಸಿಕ್ಕಂತಹ ದೊಡ್ಡ ಅಸ್ತ್ರ ಎಂದೇ ಭಾವಿಸಲಾಗಿತ್ತು, ಬಣ್ಣಿಸಲಾಗಿತ್ತು. ಆದರೆ ಆದರೆ ಮತದಾನ ದಿನವಾದ ಇವತ್ತು ಚನ್ನಪಟ್ಟಣದಿಂದ ನಮಗೆ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರ, ನಾವು ಕಲೆ ಹಾಕಿರುವಂತಹ ಮಾಹಿತಿಗಳ ಪ್ರಕಾರ ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ಕಾಂಗ್ರೆಸ್ಗೆ ಚನ್ನಪಟ್ಟಣದಲ್ಲಿ ಹಿನ್ನಡೆ ಆಗಿಲ್ಲ. ಜೊತೆಗೆ ಅದು ಒಕ್ಕಲಿಗ ಮತಗಳ ಮೇಲೂ ಕೂಡ ಯಾವುದೇ ಪ್ರಭಾವವನ್ನು ಬೀರಿಲ್ಲ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನೆರೇಟಿವ್ ಸೆಟ್ ಆಗಿತ್ತು. ನಿಖಿಲ್ ಕುಮಾರಸ್ವಾಮಿ ಮತ್ತು ಸಿ ಪಿ ಯೋಗೇಶ್ವರ್ ಇವರಲ್ಲಿ ಯಾರು ಯೋಗ್ಯರು ಎಂಬ ಬಗ್ಗೆ ಚನ್ನಪಟ್ಟಣದಲ್ಲಿ ಜನ ಅಂತಿಮ ತೀರ್ಮಾನಕ್ಕೆ ಬಂದಾಗಿತ್ತು. ಚನ್ನಪಟ್ಟಣದಲ್ಲಿ ದೇವೇಗೌಡ ಕುಟುಂಬದ ಬೆಂಬಲಕ್ಕಿರುವಂತಹ ಒಕ್ಕಲಿಗ ಮತದಾರರು ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆಯ ಬಗ್ಗೆ ಕೆರಳಿರಬಹುದು. ಆದರೆ ದೇವೇಗೌಡ ಕುಟುಂಬಕ್ಕೆ ಸರಿಸಾಟಿಯಾಗಿ ಟಕ್ಕರ್ ಕೊಡುವಂತಹ ಶಕ್ತಿಯನ್ನು ಹೊಂದಿರುವಂತಹ ಅದೇ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ಕೆ ಪಿ ಸಿ ಸಿ ಅಧ್ಯಕ್ಷ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅಂದರೆ ಡಿ ಕೆ ಬ್ರದರ್ಸ್ ಮತ್ತು ಒಕ್ಕಲಿಗ ಸಮುದಾಯದವರೇ ಆಗಿರುವಂತಹ ಕಾಂಗ್ರೆಸ್ನ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ನಡುವೆ ನಡೀತಾ ಇರುವಂತಹ ಸೆಣಸಾಟ ಇದು. ಹೀಗಾಗಿ ಜಮೀರ್ ಅಹಮದ್ ಖಾನ್ ಹೇಳಿಕೆ ಒಕ್ಕಲಿಗ ಸಮುದಾಯದ ಮೇಲೆ ಯಾವುದೇ ಚುನಾವಣಾ ಪರಿಣಾಮಗಳನ್ನು ಬಿದ್ದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಚನ್ನಪಟ್ಟಣದಲ್ಲಿ ಈ ಉಪಚುನಾವಣೆ ನಡೀತಾ ಇರುವಂಥದ್ದು ಒಕ್ಕಲಿಗ ಸಮುದಾಯದ ಎರಡು ಘಟಾನುಘಟಿ ಕುಟುಂಬದ ನಡುವೆ. ಒಂದು ಕಡೆ ದೇವೇಗೌಡ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಇನ್ನೊಂದು ಕಡೆ D K Shivakumar, D K Suresh ಮತ್ತು ಸಿ ಪಿ ಯೋಗೇಶ್ವರ್. ಈ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ಜಮೀರ್ ಹೇಳಿಕೆಗೂ ಮೊದಲೇ ಒಕ್ಕಲಿಗ ಸಮುದಾಯ ಯಾರಿಗೆ ಮತ ಹಾಕಬೇಕು ಎನ್ನುವುದರ ಬಗ್ಗೆ ನಿರ್ಧಾರ ಮಾಡಿ ಆಗಿತ್ತು. ದೇವೇಗೌಡ ಕುಟುಂಬಕ್ಕೆ ಟಕ್ಕರ್ ಕೊಡುವಷ್ಟರ ಮಟ್ಟಿಗೆ ಡಿ ಕೆ ಬ್ರದರ್ಸ್ ಕುಟುಂಬ ಕೂಡ ಬಲಿಷ್ಠ ಆಗಿರುವ ಹಿನ್ನೆಲೆಯಲ್ಲಿ, ಶಕ್ತಿಯುತವಾಗಿರುವ ಹಿನ್ನೆಲೆಯಲ್ಲಿ ದೇವೇಗೌಡ ಕುಟುಂಬದ ಈ ನೆರೇಟಿವ್ ಸೆಟ್ ಮಾಡುವಂತಹ ಕೊನೆಯ ಕ್ಷಣದ ಪ್ರಯತ್ನಗಳು ಚನ್ನಪಟ್ಟಣದಲ್ಲಿ ಫಲವನ್ನು ಕೊಟ್ಟಿಲ್ಲ. ಮೂರನೆಯ ಅಂಶ, ಕುಮಾರಸ್ವಾಮಿ ವಿರುದ್ಧ ಜಮೀರ್ ಹೇಳಿಕೆ ಒಕ್ಕಲಿಗರನ್ನ ಗುರಿಯಾಗಿಸಿಕೊಂಡಿದ್ದಲ್ಲ, ಬದಲಿಗೆ ವೈಯಕ್ತಿಕ ನಿಂದನೆಯಾಗಿತ್ತು. ಅಷ್ಟಕ್ಕೂ ಜಮೀರ್ ದೀರ್ಘಕಾಲ ಕುಮಾರಸ್ವಾಮಿಯ ಖಾಸಾ ದೋಸ್ತಾಗಿದ್ದವರು. ಕುಮಾರಸ್ವಾಮಿಯ ಚಡ್ಡಿಯ ಬಗ್ಗೆಯೂ ಕೂಡ ಜಮೀರ್ ಅಹಮದ್ ಖಾನ್ ಈ ಹಿಂದೆ ಹೇಳಿಕೆಯನ್ನು ಕೊಟ್ಟಿದ್ರು. ಜೊತೆಗೆ ನಟಿ ರಾಧಿಕಾ ಕುಮಾರಸ್ವಾಮಿ ಅವರನ್ನ ಮದುವೆ ಆಗಿದ್ದರ ಬಗ್ಗೆಯೂ ಕೂಡ ಜಮೀರ್ ವಿಷಯವನ್ನು ಪ್ರಸ್ತಾಪಿಸಿ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಎರಡನೆಯ ಮದುವೆಯ ಬಗ್ಗೆಯಷ್ಟೇ ಕೆಲ ತಿಂಗಳ ಹಿಂದೆಯಷ್ಟೇ ಕುಮಾರಸ್ವಾಮಿ ವಿರುದ್ಧ ಜಮೀರ್ ಅಹಮದ್ ಖಾನ್ ಟೀಕೆಯನ್ನ ಮಾಡಿದ್ರು. ಈ ಕರಿಯ ಕುಮಾರಸ್ವಾಮಿ ಎನ್ನುವಂಥ ಹೇಳಿಕೆ ಏನಿದೆ ಅದು ಜಮೀರ್ ಮತ್ತು ಕುಮಾರಸ್ವಾಮಿ ನಡುವಿನ ವೈಯಕ್ತಿಕ ಸಂಘರ್ಷವೇ ಹೊರತು ಮೇಲ್ನೋಟಕ್ಕೆ ಹಳೆ ದೋಸ್ತಿಗಳ ಕಚ್ಚಾಟ ಅಂತಾನೆ ಅನಿಸುವಂಥದ್ದು ಯಾರಿಗಾದರೂ ಕೂಡ.
ದೋಸ್ತಿಗಳಾಗಿದ್ದಂಥವ್ರು, ಚಡ್ಡಿ ದೋಸ್ತುಗಳು, ಕಾಸಾ ದೋಸ್ತುಗಳಾಗಿದ್ದಂಥವ್ರು. ಸೊ ಇವರ ಇವರಿಬ್ಬರ ನಡುವಿನ ವೈಯಕ್ತಿಕ ಕಿತ್ತಾಟ ಎನ್ನುವಂಥದ್ದು ಜನಸಾಮಾನ್ಯರ ಅಭಿಪ್ರಾಯ. ಹೀಗಾಗಿ ಆ ಹಿನ್ನೆಲೆಯಲ್ಲೂ ಕೂಡ ಇದು ಚುನಾವಣಾ ಪರಿಣಾಮವನ್ನು ಬಿದ್ದಿಲ್ಲ. ಸಚಿವ ಜಮೀರ್ ಅಹಮದ್ ಕೊಟ್ಟ ಹೇಳಿಕೆಯ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆಯನ್ನು ಗಮನಿಸಿದ್ರೆ ಜಮೀರ್ ಹೇಳಿಕೆಯಿಂದ ಕಾಂಗ್ರೆಸ್ಗೆ ಚನ್ನಪಟ್ಟಣದಲ್ಲಿ ಏನೂ ನಷ್ಟ ಆಗಿಲ್ಲ ಎನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಅಥವಾ ಜೆ ಡಿ ಎಸ್ ಗೆಲುವಿಗೆ ಬೇಕಾಗಿರುವಂಥದ್ದು ಮುಸಲ್ಮಾನರ ಮತಗಳು. ಅನಿವಾರ್ಯವಾಗಿ ಮುಸಲ್ಮಾನರ ಮತಗಳು ಇಬ್ಬರಿಗೂ ಬೇಕು, ಕಾಂಗ್ರೆಸ್ಗೂ ಬೇಕು, ಜೆ ಡಿ ಎಸ್ಗೂ ಬೇಕು. ಮುಸಲ್ಮಾನರ ಮತಗಳಲ್ಲಿ ಏರಿಳಿತವಾದರೆ ಈ ಬಾರಿಯ ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಗೂ ಹೊಡೆತ ಬೀಳುತ್ತೆ. ಒಂದು ವೇಳೆ ಸಿ ಪಿ ಯೋಗೇಶ್ವರ್ ವಿರುದ್ಧವಾಗಿ ಏರಿಳಿತ ಆದರೆ ಸಿ ಪಿ ಯೋಗೇಶ್ವರ್ಗೆ ಹೊಡೆತ ಬೀಳುತ್ತೆ. ಆದರೆ ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧದ ಅತಿಯಾದಂತಹ ದಾಳಿ ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ಗೆ ಮೇಲ್ನೋಟಕ್ಕೆ ಹೊಡೆತ ಕೊಟ್ಟಿರುವಂಥದ್ದು ನಿಜ. ಇನ್ನು ತೀರಾ ವಿಚಿತ್ರ ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರ ಮೈ ಬಣ್ಣದ ಬಗ್ಗೆ ಬಾಡಿ ಶೇಮಿಂಗ್ ಅಂತ ಕರಿತೀವಿ ಅದನ್ನು. ಬಾಡಿ ಶೇಮಿಂಗ್ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಮೈ ಬಣ್ಣ ಇರ್ಬೋದು, ಆತನ ಆಕಾರ, ಆತನ ಸ್ವರೂಪ, ಆತ ಎಷ್ಟು ಎತ್ತರ ಇದ್ದಾನೆ, ಕುಳ್ಳಗಿದ್ದಾನೋ ಆತನ ಅದನ್ನು ಆಧರಿಸಿ ಮಾಡಲಾಗುವಂತಹ ನಿಂದನೆಗಳು, ಅದನ್ನು ಬಾಡಿ ಶೇಮಿಂಗ್ ಅಂತೇಳಿ ಕರಿತೀವಿ. ಸೊ ಈ ಬಾಡಿ ಶೇಮಿಂಗನ್ನು ಕುಮಾರಸ್ವಾಮಿಯ ವಿರುದ್ಧ ಕರ್ನಾಟಕದಲ್ಲಿ ಶುರು ಮಾಡಿದ್ದೇ ಬಿ ಜೆ ಪಿ. ಈಗ ಯಾವ ಬಿ ಜೆ ಪಿಯ ಜೊತೆಗೆ ಹೋಗಿ ಕುಮಾರಸ್ವಾಮಿ ಇವರು ನಮ್ಮ ದೋಸ್ತುಗಳು, ಇವರು ನಮ್ಮ ಮಿತ್ರರು, ಇವ್ರ ಜೊತೆ ಸೇರ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸ್ಬೇಕು ಅಂತೇಳಿ ಮಾತಾಡ್ತಿದಾರೋ ಅದೇ ಕುಮಾರಸ್ವಾಮಿಯ ಬಾಡಿ ಶೇಮಿಂಗನ್ನು ಕರ್ನಾಟಕದಲ್ಲಿ ಶುರು ಮಾಡಿದ್ದೇ ಅದೇ ಈಗಿನ ಮಿತ್ರ ಪಕ್ಷ ಬಿ ಜೆ ಪಿ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರ ಮೈ ಬಣ್ಣವನ್ನು ಮುಂದಿಟ್ಕೊಂಡು ಪುನೀತ್ ಕೆರೆಹಳ್ಳಿ ಕುಮಾರಸ್ವಾಮಿಯ ಕುಟುಂಬಕ್ಕೆ ಕರಿ ಇಡ್ಲಿ ಅಂತೇಳಿ ಕರೆದ. ಇದೇ ಪುನೀತ್ ಕೆರೆಹಳ್ಳಿ ಕುಮಾರಸ್ವಾಮಿ ಕುಟುಂಬವನ್ನ ಕರಿ ಇಡ್ಲಿ ಅಂತೇಳಿ ಕರೆದ. ಕರಿ ಇಡ್ಲಿ ಎನ್ನುವಂಥ ಹೆಸರಲ್ಲಿ ಒಂದು ಫೇಸ್ಬುಕ್ ಪೇಜ್ ಕೂಡ ಕ್ರಿಯೇಟ್ ಆಯಿತು ಕುಮಾರ್ ದೇವೇಗೌಡ ಕುಟುಂಬವನ್ನ ಟ್ರೋಲ್ ಮಾಡುವ ಸಲುವಾಗಿ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಕರಿ ಇಡ್ಲಿ ಅಂತ ಹೇಳಿ ಕರೆದ್ರು. ಈಗ ಅದೇ ಪುನೀತ್ ಕೆರೆಹಳ್ಳಿ ಕುಮಾರಸ್ವಾಮಿಯವರ ಮಿತ್ರ ಪಕ್ಷವಾಗಿರುವಂತಹ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಅತ್ಯಂತ ಆತ್ಮೀಯನಾಗ್ಬಿಟ್ಟಿದ್ದಾನೆ. ಹಾಗಾಗಿ ಹೇಳಿದ್ದು ವಿಚಿತ್ರಗಳಿದು, ಕುಮಾರಸ್ವಾಮಿಯವರ ರಾಜಕೀಯ ಜೀವನದ ವಿಚಿತ್ರಗಳಿದು ಅಂಥೇಳಿ. ಇನ್ನು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ದೇವೇಗೌಡ ಮತ್ತು ಕುಮಾರಸ್ವಾಮಿ ಕುಟುಂಬವನ್ನ ಕರಿ ಇಡ್ಲಿ ಅಂಥೇಳಿ ನಿಂದಿಸಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕಲಾಗಿತ್ತು. ಆ ಪೋಸ್ಟ್ಗಳ ವಿರುದ್ಧ ಜೆ ಡಿ ಎಸ್ನ ಕಾನೂನು ಘಟಕ ಪೊಲೀಸರಿಗೆ ದೂರನ್ನು ಕೊಟ್ಟಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ನ ಜೊತೆಗೆ ಕುಮಾರಸ್ವಾಮಿ ಅವರು ಕೈ ಜೋಡಿಸಿ ಮುಖ್ಯಮಂತ್ರಿ ಆದ ಬಳಿಕ ಕುಮಾರಸ್ವಾಮಿ ಬಗ್ಗೆ ಬಿಜೆಪಿಯ ಬೆಂಬಲಿಗರು ಸೋಷಿಯಲ್ ಮೀಡಿಯಾಗಳಲ್ಲಿ ದೇವೇಗೌಡ ಮತ್ತು ಕುಮಾರಸ್ವಾಮಿ ಇಬ್ಬರನ್ನ ನಿಂದಿಸಿ ಹಬ್ಬಿಸಿದ ಪೋಸ್ಟ್ಗಳಿಗೆ ಲೆಕ್ಕವೇ ಇಲ್ಲ.
ಕರಿ ಇಡ್ಲಿ, ಇತರೆ ಬೇರೆ ಬೇರೆ ಪದಗಳನ್ನು ಬಳಸಿ ಕುಮಾರಸ್ವಾಮಿ ಮತ್ತು ದೇವೇಗೌಡ ಕುಟುಂಬವನ್ನು ನಿಂದಿಸಿದ್ರು ಎರಡು ಸಾವಿರದ ಹದಿನೆಂಟರಿಂದ. ಯಾವಾಗ ಕುಮಾರಸ್ವಾಮಿ ಕಾಂಗ್ರೆಸ್ನ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಮುಖ್ಯಮಂತ್ರಿ ಆದರು ಆ ದಿನದಿಂದ ಸೋಷಿಯಲ್ ಮೀಡಿಯಾ ಹೆವಿ ಟ್ರೋಲ್ ಆದರು ಕುಮಾರಸ್ವಾಮಿ, ಹೆವಿ ಟ್ರೋಲ್ ಆದರು. ಟ್ರೋಲ್ ಮಾಡಿದ್ಯಾರು? ಬಿ ಜೆ ಪಿಯ ಬೆಂಬಲಿಗರು. ಅದು ಗೊತ್ತಿತ್ತು ಕುಮಾರಸ್ವಾಮಿ ಅವರಿಗೆ, ಇವರೇ ಮಾಡ್ತಾ ಇರುವಂಥದ್ದು ಅಂತೇಳಿ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತರಲ್ಲಿ ಮಂಗಳೂರಿನಲ್ಲಿ ಏನು ಬಾಂಬ್ ಸಿಕ್ಕಿದ ಅಂತೇಳಿ ಒಂದು ಪ್ರಕರಣ ಆಯ್ತಲ್ಲ, ಆ ಪ್ರಕರಣದ ಸಂದರ್ಭದಲ್ಲಿ ಆಗ ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಮಂಗಳೂರಿನಲ್ಲಿ ಸಿಕ್ಕಿದ್ದು ಬಾಂಬ್ ಅಲ್ಲ, ಅದು ಮಿಣಿ ಮಿಣಿ ಪೌಡ್ರ್ ಅಂತೇಳಿ. ಎಚ್ ಡಿ ಕುಮಾರಸ್ವಾಮಿ ಕೊಟ್ಟಂಥ ಈ ಮಿಣಿ ಮಿಣಿ ಪೌಡರ್ ಹೇಳಿಕೆಯನ್ನು ಆಧರಿಸಿ ಇಮಿಡಿಯೇಟ್ಲಿ ತತ್ಕ್ಷಣವೇ ಬಿ ಜೆ ಪಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕುಮಾರಸ್ವಾಮಿಯವರನ್ನು ಟ್ರೋಲ್ ಮಾಡ್ತು. ಕುಮಾರಸ್ವಾಮಿಯವರೇ ಹೇಳಿದ್ರು, ಬಿ ಜೆ ಪಿಯವರೇ ಮಾಡ್ತಾ ಇರುವಂಥ ಕಿತಾಪತಿ ಇದು ಅಂತೇಳಿ. ಅಷ್ಟೇ ಅಲ್ಲ, ವಿಧಾನಸಭೆಯಲ್ಲಿ ಚರ್ಚೆಯ ಸಂದರ್ಭದಲ್ಲೂ ಕೂಡ ಅದರ ಬಗ್ಗೆ ಪ್ರಸ್ತಾಪವನ್ನು ಕೂಡ ಮಾಡಿದ್ರು ಕುಮಾರಸ್ವಾಮಿಯವರು. ಅಂದರೆ ಎರಡು ಸಾವಿರದ ಹದಿನೆಂಟರಿಂದ ಕುಮಾರಸ್ವಾಮಿ ಮತ್ತು ದೇವೇಗೌಡ ಕುಟುಂಬವನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆ ಬೇರೆ ನಿಂದನೆಯ ಪದಗಳನ್ನು ಬಳಸಿ ಟ್ರೋಲ್ ಮಾಡಿದ್ದು ಇದೇ ಬಿ ಜೆ ಪಿ. ಅದು ಎಷ್ಟರ ಮಟ್ಟಿಗೆ ಟ್ರೋಲನ್ನು ಮಾಡ್ತು ಅಂತ ಹೇಳಿದ್ರೆ, ಅದರಿಂದ ಕುಮಾರಸ್ವಾಮಿಯ ಓವರ್ ಆಲ್ ಇಮೇಜ್ಗೆ ಓವರ್ ಆಲ್ ಇಮೇಜ್ಗೆ ದೊಡ್ಡ ಹೊಡೆತ ಬಿತ್ತು. ಕುಮಾರಸ್ವಾಮಿ ಬಗ್ಗೆ ಇದ್ದಂತಹ ಜನಾಭಿಪ್ರಾಯ ಬದಲಾಗಲಿಕ್ಕೆ ಆ ಟ್ರೋಲ್ಗಳು ಕಾರಣ ಆದವು. ಕುಮಾರಸ್ವಾಮಿಯವರ ಇಮೇಜ್ಗೆ ಧಕ್ಕೆ ಆಯಿತು, ಅವರ ಇಮೇಜ್ಗೆ ಹೊಡೆತ ಬಿತ್ತು, ದೇವೇಗೌಡ ಕುಟುಂಬದ ಇಮೇಜ್ಗೆ ಹೊಡೆತ ಬಿತ್ತು. ಅದನ್ನು ಮಾಡಿಸಿದ್ದು ಯಾರು ಅಂತ ಹೇಳಿದ್ರೆ ಅಗೇನ್ ಬಿ ಜೆ ಪಿಯ ಬೆಂಬಲಿಗರು. ಅದೇ ಬಿ ಜೆ ಪಿ ನಾಯಕರ, ಬಿ ಜೆ ಪಿ ಕಾರ್ಯಕರ್ತರ ಹೆಗಲಿಗೆ ಕೈ ಹಾಕೊಂಡು ಕುಮಾರಸ್ವಾಮಿ ಅವರು ಓಡಾಡ್ತಿದ್ದಾರೆ. ಕುಮಾರಸ್ವಾಮಿ ಅವರನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ನಿಂದಿಸಿ ಅವರನ್ನು ಅವರ ಇಮೇಜ್ಗೆ ಧಕ್ಕೆ ತರುವಂತಹ, ಅವರನ್ನು ಅವಮಾನಿಸುವಂತಹ, ಅವರ ಬಾಡಿ ಶೇಮಿಂಗ್ ಮಾಡುವಂತಹ ಕುತಂತ್ರಗಳನ್ನು ಮಾಡಿದ್ದೇ ಬಿ ಜೆ ಪಿಯವರು, ಅದನ್ನು ಆರಂಭಿಸಿದ್ದೇ ಬಿ ಜೆ ಪಿಯವರು. ಅದು ಕುಮಾರಸ್ವಾಮಿ ಅವರಿಗೂ ಗೊತ್ತು. ಆದರೆ ಕುಮಾರಸ್ವಾಮಿ ಅವರ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ಯಾರು ತಮ್ಮನ್ನು ಬಾಡಿ ಶೇಮಿಂಗ್ ಮಾಡಿದ್ರು, ತಮ್ಮ ಕುಟುಂಬದ ಬಗ್ಗೆ ನಿಂದನೆಯನ್ನು ಮಾಡಿದ್ರು, ಯಾರು ತಮ್ಮ ತಮ್ಮ ಬಗ್ಗೆ ಕುಚೋದ್ಯವಾದಂತಹ ಅತ್ಯಂತ ಕೆಟ್ಟ ಮಾತುಗಳನ್ನು ಆಡಿದ್ರು, ಅಂಥವರ ಜೊತೆಗೆ ಮೈತ್ರಿಯನ್ನು ಮಾಡಿಕೊಳ್ಳುವಂಥ ಅನಿವಾರ್ಯತೆಯಲ್ಲಿ ಕುಮಾರಸ್ವಾಮಿ ಅವರು ಇದ್ದಾರೆ. ಹೀಗಾಗಿ ಚನ್ನಪಟ್ಟಣದಲ್ಲಿ ಇವೆಲ್ಲವೂ ಕೂಡ ಡಿಸ್ಕಷನ್ ಆಗಿದೆ, ಇಲ್ಲ ಅಂತಲ್ಲ. ಜಮೀರ್ ಅಹಮದ್ ಖಾನ್ ಕರಿಯ ಕುಮಾರಸ್ವಾಮಿ ಅಂತೇಳಿ ಹೇಳಿದ್ರು ಅಂತೇಳಿ ಚರ್ಚೆ ಶುರುವಾದ ತಕ್ಷಣ ಈ ಎಲ್ಲ ಅಂಶಗಳು ಕೂಡ ಅಲ್ಲಿ ಚರ್ಚೆ ಆಗಿವೆ. ಹೀಗಾಗಿ ಚುನಾವಣೆಯ ಮೇಲೆ ಯಾವ ಪರಿಣಾಮವೂ ಬಿದ್ದಿಲ್ಲ. ಜಮೀರ್ ಖಾ ಅಹಮದ್ ಖಾನ್ ಅವರ ಹೇಳಿಕೆ ಯಾವ ಪರಿಣಾಮಗಳು ಬಿದ್ದಿಲ್ಲ. ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಗೆಲ್ಲಿಕ್ಕಾಗಲಿ, ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲಿಕ್ಕಾಗಲಿ, ಒಕ್ಕಲಿಗ ಮತಗಳ ಜೊತೆ ಜೊತೆಗೆ ಅವರಿಗೆ ಮುಸಲ್ಮಾನರ ಮತಗಳ ಅನಿವಾರ್ಯತೆಯೂ ಇದೆ, ದಲಿತರ ಮತಗಳ ಅನಿವಾರ್ಯತೆಯೂ ಇದೆ, ಇತರೆ ಸಣ್ಣ ಪುಟ್ಟ ಸಮುದಾಯಗಳ ಮತಗಳ ಅನಿವಾರ್ಯತೆಯೂ ಇದೆ. ಕೇವಲ ಒಕ್ಕಲಿಗರ ಮತಗಳನ್ನು ನೆಚ್ಕೊಂಡು ಅದನ್ನಷ್ಟೇ ಮತ ಸಮೀಕರಣ ಮಾಡಿಕೊಂಡು ಚುನಾವಣೆ ಗೆಲ್ಲಕ್ಕಾಗಲ್ಲ.
ಸೊ ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ಕಾಂಗ್ರೆಸ್ಗೆ ಯಾವುದೇ ಹಿನ್ನಡೆಯಾಗಿಲ್ಲ. ನಮಗೆ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರ ಬೆಳಿಗ್ಗೆ ಏಳು ಗಂಟೆಗೆ ಮತದಾನ ಶುರುವಾದ ಬಳಿಕ ನಾವು ತೆಗೆದುಕೊಳ್ತಾ ಇರುವಂಥ ಅಪ್ಡೇಟ್ನ ಪ್ರಕಾರ ಝೀರೋ ಇಂಪ್ಯಾಕ್ಟ್ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಯಿಂದ.